ಸೂಚಿತ ಪ್ರಾರಬ್ಧ ಕರ್ಮದೋಷ ನಿವಾರಣಾರ್ಥಂ ನವ ನವ ಜನಿತ ದುರಿತ ತಾಪತ್ರಯ ದೋಷ ಸರ್ವದೋಷ ನಿವಾರಣಾರ್ಥಂ ಶುಭಫಲ ಪ್ರಾಪ್ತ್ಯರ್ಥಂ ತತಃ ಮಮ ಫಲ ಪ್ರಾಪ್ತಿದ್ವಾರ ಏಕದಿನೆ ಶ್ರೀ ವಿಘ್ನೇಶ್ವರ ಮಹಾ ಕರಿಷ್ಯೆ ಇತಿ ಸಂಕಲ್ಪ. ಸಾಂಬಜಯ ನಮಃ ಪಾರ್ವತಿಪದೇ ಶಿವ ಹರ ಹರ ಮಹಾದೇವ್. ಶರಣ ಬಸವೇಶ್ವರ ಮಹಾರಾಜ ಕೀ ಜಯ. ಮಹಾಗೌರಿ ಮಾತಾ ಕೀ ಜಯ. ಸಾಂಬಜಯ ನಮಃ ಪಾರ್ವತಿ ನಿಜಮೂರ್ತಯೇ. ಸಾಂಗೋಪಾಂಗಮಿದಂ ಸ್ನಾನಂ ಕಲ್ಪಯಾಮಿ ಪ್ರಸೀದ ಮೇ. ಶ್ರೀ ವಿಘ್ನೇಶ್ವರಾಯ ನಮಃ. ಭಸ್ಮತಃ ಶುದ್ಧೋದಕಂ ಸಮರ್ಪಯಾಮಿ. ಅನಾದಿ ಶಾಶ್ವತಂ ಶಾಂತಂ ಚೈತನ್ಯ ಚಿತ್ಸ್ವರೂಪಕಂ ಚಿದಂಗಾಯ ನಮಃ. ಕುಂಕುಮಂ ಧಾರ್ಪಯಾಮಿ ಮಹಂ ಭಕ್ತ್ಯಾ ಪ್ರಸೀದ ಪರಮೇಶ್ವರಃ. ಶ್ರೀ ವಿಘ್ನೇಶ್ವರಭ್ಯಾಂ ಪುಷ್ಪಾಗ್ರಹತಾಮುದಮುತ್ತಮಂ ಪುಷ್ಪಧಾರಯಾಮಿ. ಶ್ರೀ ವಿಘ್ನೇಶ್ವರಾಯ ನಮಃ. ಪುಷ್ಪಾಣಿ ಸಮರ್ಪಯಾಮಿ. ಹರಹವೇತೋ ಗಂಧಾಢ್ಯೋ ಧೂಪ ಉತ್ತಮಃ ಅಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗ್ರಹತಾಂ. ಧೂಪದೀಪಂ ದರ್ಶಯಾಮಿ. ಶ್ರೀ ವಿಘ್ನೇಶ್ವರಾಯ ನಮಃ. ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ ತು ರಕ್ಷಸಾಂ ಕುರ್ಯಾತ್ ಘಂಟಾರವಂ ಭಕ್ತ್ಯಾಂ ದೇವತಾ ಹೋಲಾಂಛನಂ. ಘಂಟಾನಾದ ಶ್ರಾವಯಾಮಿ. ಘಂಟಾನಾದಂತೆ ಸರ್ವಕಂಟಕದೋ ಕರೆ ಪಾರ್ವತಿಭ್ಯಾಂ ಶಿರಸಾ ನಮಸ್ಕಾರಂ ಕರೋಮಿ. ಹರ ಓಂ ನಮೋ ದಂತಿ ಪ್ರಚೋದಯಾತ್. ಶ್ರೀ ವಿಘ್ನೇಶ್ವರಾಯ ನಮಃ. ಓಂ ಪ್ರಣಮಮ್ಯ ಶಿರಸಾ ದೇವ ಗೌರಿಪುತ್ರ ವಿನಾಯಕ ಭಕ್ತಾವಾಸನ್ ಸ್ಮರೆ ನಿತ್ಯಂ ಆಯುಷ್ಮಾರ್ಥ ಸಿದ್ಧಯೇ. ಪ್ರಥಮಂ ವಕ್ರತುಂಡಂ ಚ ಏಕದಂತಂ ದ್ವಿತೀಕರಂ ತೃತೀಯಂ ಕೃಷ್ಣಮಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜೇಂದ್ರ ಧೂಮ್ರವರ್ಣಂ ತದಾಷ್ಟಮಂ ನವಂ ಏಕಾದಶಂ ಗಣಪತಿಂ ದ್ವಾದಶಂ ತು ಗಜಾನನಂ ದ್ವಾದಶ ತಸ್ಯ ಸರ್ವಗಣೇಶ ಪ್ರಸಾದಃ. ಶ್ರೀ ವಿಘ್ನೇ ನಮಃ. ಗಡಗಗಂಧಂ ಗಂಭೀರೋ ಗೌಹರಾತಂ ಗವೋ ಗಣಾರ್ಪಣಃ ಗಣಾರ್ಚಿತಾಃ ಗಣೇಶಾನರ್ತನ ಪ್ರಿಯತರೋ ಗಚ್ಚ ಮೃತಫಾಲಿನಂ ಪ್ರಿಯಾಃ. ಓಂ ಗಂಗಾಧರ ರಥಾರೋಧೋ ನಮ ಗಣನಾನಂದದಾಯಕಃ. ಓಂ ಗಕಾರಂ ಭವಾಬಹೂರ್ತತ್ತ. ಓಂ ಗಂಡಕೆ ಗಾನೋತ್ತೋ ಉತ್ಸುಕಾಃ.
ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನಮೋ ಮಹಾವಿಘ್ನೇಶ್ವರ ದೇವಾಯ ನಮಃ. ಓಂ ಗಜೇಶಾಯ ಗರಿಕೆಯಸ್ಯಃ ಗಜ್ಜಡ್ಢೋ ಗಮಿತಃ ಗದಾದಿತಾಮಹಃ. ಓಂ ನಮೋ ಗರ್ಹಿಣಿತಾಃ ಗುಹಾಭವ್ಯೋ ಗಂಗಾದಿತಾ ಶುಚಿಪ್ರದಾಃ ಗಣನಾದಿತಿಃ ವಿದ್ಯಶ್ರೀಯ ಬಲಾನುಷ್ಯಾದಿದಾಯಕಾಃ. ಏವಂ ಗಣಪತಸ್ಯ ನಾಮ್ನಃ ಅಷ್ಟೋತ್ತರಂ ಶತಂ. ಓಂ ಪಣಿತ್ವಂ ಶ್ರವಣಂ ನಮೋ ಪುಂಸರಾಶ್ರಯಂ ಪ್ರದೇ ನಮೋ ಶ್ರೇಯಃ ಪ್ರೇಯಃ ನಮೋ ಪ್ರಾದಾಯಕಃ ಪೂಜಾತಹೇಯಃ ಅರ್ಪಯಾಮಿ ವಿಘ್ನೇಶ್ವರಾಯ ನಮಃ. ಓಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಚೈತಂ ನಮಾಮಿ. ಶ್ರೀ ವಿಘ್ನೇಶ್ವರ ಮಹಾರಾಜ ಕಿ ಜಯ, ಮಹಾಗೌರಿ ಮಾತಾ ಕಿ ಜಯ, ಭಾರತ್ ಮಾತಾ ಕಿ ಜಯ. ಎಲ್ಲರ ಮಂಗಲಂ ಶಂಕರಿ ಮನೋಹರಾಯ ಶಾಶ್ವತಾಯ ಮಂಗಲಂ, ಶಂಕರಿ ಮನೋಹರಾಯ ಶಾಶ್ವತಾಯ ಮಂಗಲಂ, ಶಂಕರಾಯ ಶಂಕರ ಶಂಕರಾಯ ಮಂಗಲಂ, ಶಂಕರಿ ಮನೋಹರ ಶಾಶ್ವತಾಯ ಮಂಗಲಂ, ಶಂಕರಿ ಮನೋಹರಾಯ ಶಾಶ್ವತಾಯ ಮಂಗಲಂ. ಗುರುದೇವ ಮಂಗಲಂ ಸದ್ಗುರುದೇವ ಮಂಗಲಂ, ಗಜಾನನಾಯ ಮಂಗಲಂ ಷಡಾನನಾಯ ಮಂಗಲಂ, ಗಜಾನನಾಯ ಮಂಗಲಂ ಷಡಾನನಾಯ ಮಂಗಲಂ, ಶಂಕರಾಯ ಶಂಕರ ಶಂಕರಾಯ ಮಂಗಲಂ, ಶಂಕರಿ ಮನೋಹರ ಶಾಶ್ವತಾಯ ಮಂಗಲಂ, ಶಂಕರಿ ಮನೋಹರ ಶಾಶ್ವತಾಯ ಮಂಗಲಂ. ಮಂಗಲಂ ಶ್ರೀರಾಧಕೃಷ್ಣ ಮಂಗಲಂ, ರಾಜ ರಾಮ ಮಂಗಲಂ ಶ್ರೀರಾಧಕೃಷ್ಣ ಮಂಗಲಂ, ಸೀತಾರಾಮ ಮಂಗಲಂ ಶ್ರೀ ವೇಣುಕೃಷ್ಣ ಮಂಗಲಂ, ಸೀತಾರಾಮ ಮಂಗಲಂ ಶ್ರೀ ವೇಣುಕೃಷ್ಣ ಮಂಗಲಂ, ಶಂಕರಾಯ ಶಂಕರ ಶಂಕರಾಯ ಮಂಗಲಂ, ಶಂಕರಂ ಶಂಕರಿ ಮನೋಹರ ಶಾಶ್ವತಾಯ ಮಂಗಲಂ, ಆನಂದ ಮಂಗಲಂ. ಪರ ಬೆಳಗುವೆ ಸಾಂಬಗೆ ಕರ್ಪೂರದಾರುತಿ, ಬೆಳಗುವೆ ಸಾಂಬಗೆ ಸಾಂಬ ಸದಾ ಶಿವ. ಬಾಲಚಂದ್ರನಿಗೆ ಬಾಲಕರೆಲ್ಲರೂ, ಬಾಲಚಂದ್ರನಿಗೆ ಬಾಲಕರೆಲ್ಲರೂ ಲೋಲದಿಂದಲೇ ಬೆಳಗಿರೆ ಜಯ ಶಂಕರ, ಬೆಳಗುವೆನೋ ಕರ್ಪೂರ ಜಯ ಶಂಕರ, ಬೆಳಗುವೆನೋ ಕರ್ಪೂರ. ಪುರದೊಳು ಮೆರೆಯುವ Kalaburagi ವಾಸ, ಪುರದೊಳು ಮೆರೆಯುವ Kalaburagi ವಾಸ, ವಿಷ ಶರಣ ಬಸವೇಶ ಜಯ ಶಂಕರ, ಬೆಳಗುವೆನೋ ಕರ್ಪೂರ, ಬೆಳಗುವೆನೋ ಕರ್ಪೂರ.
हर ओम यज्ञेन यज्ञमेजन्त देवा तानि धर्माणि प्रथमन्यासन्ते। श्री विघ्नेश्वर महाराज की जय। महागौरी माता की जय। सांबजय नमः पार्वतेश्वर
महादेव।
भारत माता के जय। भारत माता के Hindumahaganapati के, Hindumahaganapati के, गो माता के, गंगा माता के, हिंदू सनातन धर्म के, हिंदू सनातन धर्म के, हिंदू सनातन धर्म के विघ्नेश्वर महाराज की जय।
ನಾಳೆ ದಿವಸ 14ನೇ ದಿವಸ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಇದೆ. ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಮಾಡುವ ಮೂಲ ಉದ್ದೇಶ ಗಡಿ ಕಾಯುವ ಸೈನಿಕರಿಗಾಗಿ ಮತ್ತು ಇವತ್ತಿನ ಈ ಸನ್ಮಾನ ಕಾರ್ಯಕ್ರಮಕ್ಕೆ ಚಿದಾನಂದ ಹಿರೇಮಠ ಅವರನ್ನು ಕೂಡ ವೇದಿಕೆ ಬರಬೇಕಾಗಿ ವಿನಂತಿ. 21 ದಿವಸದ ವಿಶೇಷ ಕಾರ್ಯಕ್ರಮವನ್ನು ಕೂಡ ಸುದ್ದಿಯನ್ನು ಪ್ರಚಾರ ಮಾಡಿ ಅಚ್ಚುಕಟ್ಟಾಗಿ ಹಿಂದೂ ಮಹಾಗಣಪತಿಯ ವಿಶೇಷವನ್ನು ತಿಳಿಸಿಕೊಟ್ಟಿರುವಂತಹ ಎಲ್ಲ ಅಂಕಣಗಾರರು, ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮಾಡೋರಿಗೆ ಹಿಂದೂ ಸಮಿತಿ ವತಿಯಿಂದ ಹೃತ್ಪೂರ್ವಕ ಹೃತ್ಪೂರ್ವಕ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತೇವೆ ವೇದಿಕೆ ಮುಖಾಂತರ.
ಕಳೆದ 4 ವರ್ಷಗಳಿಂದ ಹಿಂದೂ ಮಹಾಗಣಪತಿಯನ್ನು Kalaburagi ಯ ಐತಿಹಾಸಿಕ ಕೋಟೆಯ ಮುಂಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡುವ ಮೂಲಕ ನಮ್ಮೆಲ್ಲರನ್ನ ಒಂದೇ ಕಡೆ ಸೇರಿಸುವಂಥ ಕೆಲಸವನ್ನು ಇವತ್ತು ಸಮಿತಿಯವರು ಮಾಡ್ಕೊಂಡು ಬರ್ತಾ ಇರೋದು ಭಾಳ ಮಹತ್ವದ ಕೆಲಸ. ಒಂದು ಇದಕ್ಕೆ ಪೂರ್ವಕವಾಗಿ ಒಂದು ಕತೆ ಹೇಳ್ತೇನೆ. ಏನು ಅಂತಂತಂದರೆ, ಹಾಸ್ಟೆಲ್ ಇತ್ತು. ಒಂದು ಹಾಸ್ಟೆಲ್ದಲ್ಲಿ ಒಂದು 100 ಜನ ಸ್ಟೂಡೆಂಟ್ಸ್ ಇದ್ರಂತೆ. ಒಂದು 100 ಜನ ವಿದ್ಯಾರ್ಥಿಗಳಿದ್ದರು. ಆ ವಿದ್ಯಾರ್ಥಿಗಳಿಗೆ ಬೆಳಗ್ಗಿನ ಉಪಹಾರಕ್ಕೆ ಪ್ರತಿದಿನ ಬೆಳಗ್ಗೆ ಉಪ್ಪಿಟ್ಟು ಮಾಡ್ತಿದ್ರಂತೆ. ಪ್ರತಿದಿನ ಬೆಳಗ್ಗೆ ಉಪ್ಪಿಟ್ಟು ಮಾಡ್ತಿದ್ರಂತೆ. ಉಪ್ಪಿಟ್ಟು ಅಂದ ತಕ್ಷಣ, ದಿನ ಉಪ್ಪಿಟ್ಟು ಮಾಡೋ ತಕ್ಷಣ ಬೇಜಾರಾಗ್ಲಿಕ್ಕತ್ತು. ಕೆಲವೊಂದು ಜನ ಜಗಳ ತೆಗಿಲಿಕ್ಕೆ ಶುರು ಅದ್ರಾಗ ಒಂದು 25-30 ಜನರಿಗೆ ಉಪ್ಪಿಟ್ಟಿದ್ರೆ ಭಾಳ ಖುಷಿ. 30 ಜನರಿಗೆ ದಿನ ಉಪ್ಪಿಟ್ಟು ಕೊಟ್ಟರೆ ಭಾಳ ಖುಷಿಯಿಂದ ಉಣೋರವ್ರು. ಉಳಿದಂಥವ್ರು ಅದಕ್ಕೆ ಅಬ್ಜೆಕ್ಷನ್ ಮಾಡ್ಲಿಕ್ಕತ್ರು. ಏ ಇಲ್ಲ, ದಿನ ಉಪ್ಪಿಟ್ಟೆ ಹಾಕ್ತೀರಿ ನೀವು, ಬದಲಾವಣೆ ಮಾಡಿರಿ, ನಾಷ್ಟ ವೆರೈಟಿ ಮಾಡಬೇಕು ಅಂತ ಅಂತೇಳಿ, ವೆರೈಟಿ ಮಾಡಿರಿ ಅಂತ ಅಂತೇಳಿ. ಆವಾಗ ವೆರೈಟಿ ಮಾಡಿರಿ ಅಂತನ್ನೋರು ಮತ್ತು ಉಪ್ಪಿಟ್ಟೆ ಇರಲಿ ಅಂತನ್ನೋರಿಗೆ ನಡ್ಬರ್ಕ ಕಿತ್ತಾಟ ಶುರು ಆಯಿತು. ಇಲ್ಲ, ಓಟಿಗೆ ಹಾಕಮಿದನ್ನ ಅಂತ ಅಂತೇಳಿ, ಹಾಸ್ಟೆಲ್ ವಾರ್ಡನ್ನು ಓಟಿಗೆ ಹಾಕೋಣ ಅಂತ ಅಂತ ಹೇಳಿದಾಗ ಏನಾಯಿತು ಅಂತಂದರೆ, ಉಪ್ಪಿಟ್ಟನ್ನು ಬಯಸಿದಂಥ 30 ಜನ ಅವರು ಓಟು ಉಪ್ಪಿಟ್ಟಿಗೆ ಹಾಕಿದರು. ಉಪ್ಪಿಟ್ಟನ್ನು ಹೊರತುಪಡಿಸಿ ಏನಿದ್ರಲ್ಲ, ಅವರು ಒಬ್ಬರು ಇಡ್ಲಿ ಹಾಕಿದ್ರು, ಒಬ್ಬರು ವಡ ಹಾಕಿದ್ರು, ಒಬ್ಬರು ದೋಸೆ ಹಾಕಿದ್ರು, ಒಬ್ಬರು ಪೊಂಗಲ್ಲು, ಒಬ್ಬರು ಚೌಚೌ ಬಾತು, ಇನ್ನೊಂದು ಏನೇನೋ ಹಾಕೊಂತ ಹೋದರು. ಕೊನೆಗೇನಾಯಿತು ಅಂತಂದರೆ, ವೋಟಿಂಗ್ ಮುಗೀತು, ಕೌಂಟಿಂಗ್ ಸ್ಟಾರ್ಟ್ ಆಯಿತು, ಕೌಂಟ್ ಆಯಿತು. ಕೌಂಟ್ ಆದಾಗ ಏನಾಯಿತು ಅಂತಂದರೆ, ಉಪ್ಪಿಟ್ಟಿಗೆ 30 ಓಟು, ಪೊಂಗಲ್ಲು, ಇಡ್ಲಿ, ಶಿರಾ, ದೋಸೆ ಅವಕ್ಕೆಲ್ಲನೂ 2, 5, 6, 7, 8 ಓಟುಗಳು.
ಕೊನೆಗೇನಾಯಿತು ಅಂತಂದರೆ ಮತ್ತೆ ಉಪ್ಪಿಟ್ಟೆ ಫಿಕ್ಸ್ ಆಯಿತು ದಿನ ಬೆಳಗ್ಗೆ ಟಿಫನ್ಗೆ. ಈ ಕತೆ ಮರ್ಮ ಏನು ಅಂತನ್ನೋದನ್ನು ತಾವು ಸೂಕ್ಷ್ಮ ಗಮನಿಸ್ಕೊಂಡಿರಿ ಅಂತ ಹೇಳಿ ನಾನು ಅನುಭವಿಸ್ತೀನಿ. ಯಾಕೆಂತಂದರೆ ನೀವು ಒಂದಾಗದೇ ಹೋದರೆ, ನಾವು 70 ಜನ ಇದ್ದೀವಿ, ಆದರೆ 30 ಜನರ ಉಪ್ಪಿಟ್ಟನ್ನು ನಾವು 70 ಜನ ತಿರುಪತಿ ತಿನ್ನುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. 70 ಜನರು ನೀವು ಒಗ್ಗಟ್ಟಿಲ್ಲಾರ ಸಲುವಾಗಿ 30 ಜನರ ಉಪ್ಪಿಟ್ಟನ್ನು ನಾವೆಲ್ಲರೂ ಸೇರಿ ತಿನ್ನುವಂಥ ಪರಿಸ್ಥಿತಿ ಇವತ್ತು ನಮಗೆ ನಿರ್ಮಾಣ ಆಗಿದೆ. ಹೀಗಾಗಿ ನಾವು ಭವ್ಯ ಭಾರತವನ್ನು ಕಟ್ಟಬೇಕು ಅಂತ ಹೊರಟ್ರೆ ಬಲಿಷ್ಠ ರಾಷ್ಟ್ರವನ್ನು ನಿರ್ಮಾಣ ಮಾಡಬೇಕು, ಶ್ರೇಷ್ಠ ನಾಡನ್ನು ನಿರ್ಮಾಣ ಮಾಡಬೇಕು ಅಂತಂತಂದರೆ ನಾವು ಒಗ್ಗಟ್ಟಾಗಿರೋದು ಬಹಳ ಅಗತ್ಯವಾಗಿದೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲರನ್ನ ಹೀಗೆ ಒಗ್ಗಟ್ಟು ಮಾಡುವಂಥ ಕೆಲಸ, Kalaburagi ಯ ಎಲ್ಲ ಜನರನ್ನ ಒಗ್ಗಟ್ಟು ಮಾಡುವಂಥ ಕೆಲಸ Hindumahaganapati ಸಮಿತಿಯವರು ಭಾಳ ಅದ್ಭುತವಾಗಿ ಮಾಡ್ಕೊಂಡು ಬರ್ಲಿಕ್ಕತ್ತಾರ ಅಂತ ಹೇಳ್ತೇನೆ. ಇಂತಹ ವೇದಿಕೆ ಮೂಲಕ ಏನಾಗ್ತದೆ ಅಂತಂದರೆ, ಬಹುತೇಕರು ಇವತ್ತು ತಾಯಂದಿರಿದ್ದೀರಿ, ಮಕ್ಕಳಿದ್ದೀರಿ. ಇಂತಹ ವೇದಿಕೆ ಮೂಲಕ ಏನಾಗ್ತದೆ ಅಂತಂದರೆ, ಈ ಗಣಪತಿಯನ್ನು ಬಾಲಗಂಗಾಧರ್ ತಿಲಕ್ ಅವರು ಯಾವ ಉದ್ದೇಶಕ್ಕೆ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಆರಂಭ ಮಾಡಿದ್ರಲ್ಲ, ಅದರ ಮೂಲ ಉದ್ದೇಶ ಸ್ವತಂತ್ರವೇನೋ ಸಿಕ್ತು, ನಂತರದ ಸ್ವತಂತ್ರ ಇದೆಯಲ್ಲ ಅದನ್ನು ಪಡ್ಕೊಳ್ಳಿಕ್ಕೆ ನಾವೆಲ್ಲರನ್ನ ತಯಾರಾಗಲಿಕ್ಕೆ ಇದು ಪೂರಕ ಆಗ್ತದೆ ಅಂತನ್ನೋ ಭಾವನೆ ನಂದು. ಅಂತಹ ಕೆಲಸವನ್ನು ನಾವು ಮಾಡಬೇಕಾಗಿದೆ. ವಿಶೇಷವಾಗಿ ತಾಯಂದಿರು ಇರೋದ್ರಿಂದ, ಮಕ್ಕಳಿರೋದ್ರಿಂದ ಒಂದು ಮಾತು ಹೇಳ್ತೀನಿ. ಏನು ಅಂತಂದರೆ, ಇಂತಹ ಉತ್ಸವಗಳು, ಗಣೇಶ ಉತ್ಸವಗಳು ನಡೆಯೋದ್ರಿಂದ ಹೇಗಾಗ್ತದೆ ಅಂತಂದರೆ, ಸ್ಕೂಲಲ್ಲಿ ಮಕ್ಕಳಿಗೆ A for apple, B for bat, C for cat ಅಂತ ಕಲಿಸ್ಕೊಡ್ತಾರಲ್ಲ, ಇಂತಹ ಕಾರ್ಯಕ್ರಮಗಳಲ್ಲಿ ನಾವೆಲ್ಲ ಭಾಗಿಯಾಗೋದ್ರಿಂದ ನಮ್ಮ ಮಕ್ಕಳಿಗೆ A for Allam Prabhu, B for Basavanna, C for Channabasavanna, D for Devaradasimayya, ಈ ಸಂಸ್ಕೃತಿಯನ್ನು ಕಲಿಸಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಅನ್ನೋದನ್ನು ಬಹಳ ಮುಖ್ಯ. ಯಾಕೆ ಅಂತಂದರೆ, ಎಲ್ಲಿ ನಮ್ಮ ಸಂಸ್ಕೃತಿಯ ಅವನತಿ ಆಗ್ತದೋ ಅಲ್ಲಿ ದುಷ್ಟರ ಅಟ್ಟಹಾಸ ಶುರು ಆಗ್ತದೆ. ಹೀಗಾಗಿಯೇ ಈ ಸಂಸ್ಕೃತಿಯನ್ನು ಉಳಿಸುವ ಕೆಲಸವನ್ನು, ನಮ್ಮತನವನ್ನು ಉಳಿಸುವ ಕೆಲಸವನ್ನು ಭಾಳ ಗಟ್ಟಿಯಾಗಿ ಮಾಡಲಿಕ್ಕೆ ಈ Hindumahaganapati ವೇದಿಕೆ ಒಂದು ಮಹತ್ವದ ಮೈಲಿಗಲ್ಲಾಗಿ ಕೆಲಸ ಮಾಡ್ತದೆ ಅನ್ನೋ ಭಾವನೆ ಮೂಲಕ ನಮ್ಮನ್ನೆಲ್ಲರನ್ನ ಕರೆಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಸಮಸ್ತ ಹಿಂದೂ ಮಹಾಗಣಪತಿಯ ಆರಾಧ್ಯ ಭಕ್ತರಿಗೆಲ್ಲರಿಗೂ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನಾನು ನಾಲ್ಕು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.